Bigboss Kannada season 12ರ winner Gilli ನಟ ಗೆಲುವಿನ ನಂತರ ಸಖತ್ ಬ್ಯುಸಿಯಾಗಿದ್ದಾರೆ. ಈ ನಡುವೆ ತನ್ನ ಟ್ಯಾಟೋ ಹಾಕಿಸಿಕೊಂಡಿದ್ದ ಅಭಿಮಾನಿಗೆ ನೀಡಿದ್ದ ಭೇಟಿಯ ಮಾತನ್ನ ಮರೆತಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಇದರಿಂದ ನೊಂದ ಅಭಿಮಾನಿ ಸಂದರ್ಶನ ಒಂದರಲ್ಲಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಹೌದು ವೀಕ್ಷಕರೇ, Bigboss 12ರ ವಿನ್ನರ್ ಗಿಲ್ಲಿ ನಟ ಸದ್ಯ ಆಕಾಶದಲ್ಲಿ ತೇಲುತ್ತಿದ್ದಾರೆ. Bigboss win ಆಗುತ್ತಲೇ ಸಿನಿಮಾ ಸೆಲೆಬ್ರಿಟಿಗಳಿಗಿಂತಲೂ ರಾಜಕಾರಣಿಗಳಿಗಿಂತಲೂ ಒಂದು ಹಂತ ಮೇಲೆ ಹೋಗಿದ್ದಾರೆ. ಇವರ ಒಂದು ಝಲಕ್ಕಿಗಾಗಿ ಹೋದಲ್ಲಿ ಬಂದಲ್ಲಿ ಲಕ್ಷಾಂತರ ಅಭಿಮಾನಿಗಳು ಕಾದು ಕುಳಿತಿರ್ತಾರೆ. ಈಗಾಗಲೇ ಹಲವು ನಟರು, ರಾಜಕಾರಣಿಗಳು, ವಿವಿಧ ಫಂಕ್ಷನ್ಗಳು, ವಿವಿಧ ಮಾಧ್ಯಮಗಳು ಹೀಗೆ ಒಂದರ ಮೇಲೊಂದಂತೆ ಗಿಲ್ಲಿ ನಟ ಸಖತ್ ಬಿಸಿಯಾಗಿದ್ದಾರೆ. ಸದ್ಯ Bigboss ಹವಾ ಮುಗಿಯೋವರೆಗೂ ಗಿಲ್ಲಿ ನಟನಿಗೆ ಬಿಡುವೇ ಇಲ್ಲದ ಕಾರ್ಯಕ್ರಮಗಳು ಒಂದೊಂದಾಗಿ ಬರ್ತಾನೆ ಇದೆ. ಇವುಗಳ ಮಧ್ಯ ಗಿಲ್ಲಿ ನಟ ತಮ್ಮ ಟ್ಯಾಟೋ ಅಭಿಮಾನಿಯನ್ನ ಮರೆತು ಬಿಟ್ಟಿದ್ದಾರೆ. ಹೌದು, ಗಿಲ್ಲಿ ನಟ ಅವರು ತಮ್ಮ ಅಭಿಮಾನಿಯೊಬ್ಬರು ತಮ್ಮ ಫೋಟೋದಲ್ಲಿ ಟ್ಯಾಟೋ ಹಾಕಿಸಿಕೊಂಡು Bigboss ಸಮಯದಲ್ಲಿ ತುಂಬಾ ಖುಷಿಪಟ್ಟ ಶ್ಲಾಘನೆ ವ್ಯಕ್ತಪಡಿಸಿದ್ರು. Bigboss ನಿಂದ ಹೊರಬಂದ ಮೇಲೆ ಅವರನ್ನ ಖಂಡಿತವಾಗಿಯೂ ಭೇಟಿಯಾಗ್ತೇನೆ ಎಂದಿದ್ರು. ಆ ಅಭಿಮಾನಿ ಗಿಲ್ಲಿ ನಟನ ಟ್ಯಾಟೋ ಹಾಕಿಸಿಕೊಳ್ಳುತ್ತಲೇ Social ಮೀಡಿಯಾದಲ್ಲಿ ಹೀರೋ ಆದವರು, ಮಾಧ್ಯಮದಲ್ಲಿ ಸಂದರ್ಶನವನ್ನ ನೀಡುವ ಮಟ್ಟಿಗೆ ಬಂದವರು. ಇವರು ಯಾವಾಗ ಇಷ್ಟು ಫೇಮಸ್ ಆದ್ರೋ ಆಗ ಇನ್ನು ಕೆಲವರು ಗಿಲ್ಲಿ ನಟ ಟ್ಯಾಟೋ ಹಾಕಿಸಿಕೊಂಡು ಫೇಮಸ್ ಆಗಲು ಹವಣಿಸಿದ್ರು. ಅವರಲ್ಲಿ ಕೆಲವರು ಅಲ್ಲಿ ಇಲ್ಲಿ ಕಾಣಿಸಿಕೊಂಡ್ರೆ ಮತ್ತೆ ಕೆಲವರು ಬೆಳಕಿಗೆ ಬರಲೇ ಇಲ್ಲ. ಆದರೆ ಮೊದಲಿಗೆ ಟ್ಯಾಟೋ ಹಾಕಿಸಿಕೊಂಡ ಅಭಿಮಾನಿ ಇದೀಗ ಭಾರಿ ಗರಂ ಆಗಿದ್ದಾರೆ. ಇದಕ್ಕೆ ಕಾರಣ Bigbossನಿಂದ ಹೊರಬಂದ ಮೇಲೆ ನಾನು ಅವರನ್ನ ಭೇಟಿಯಾಗ್ತೇನೆ ಎಂದು ಗಿಲ್ಲಿ ನಟ ಹೇಳಿದ್ರಂತೆ. ಆದರೆ ಇಷ್ಟು ದಿನವಾದರೂ ಭೇಟಿಯಾಗಿಲ್ಲ, ಕೊಟ್ಟ ಮಾತನ್ನ ಉಳಿಸಿಕೊಂಡಿಲ್ಲ ಎಂದು ಕೆಂಡಮಂಡಲವಾಗಿದ್ದಾರೆ. Bigboss ಟಿವಿಗೆ ನೀಡಿರುವ ಸಂದರ್ಶನದಲ್ಲಿ ಅವರು ಎಲ್ಲ ಸೆಲೆಬ್ರಿಟಿಗಳು ಖ್ಯಾತನಾಮರನ್ನ ಬಿಟ್ಟು ಗಿಲ್ಲಿ ನಟನ ಟ್ಯಾಟೋ ಹಾಕಿಸಿಕೊಂಡೆ. ಅವರಿಗೆ ಸರಸ್ವತಿ ಒಲಿದಿದ್ದಾರೆ, ಒಳ್ಳೆಯ ಕಲಾವಿದ ಎಂದುಕೊಂಡು ಹಾಕಿಸಿಕೊಂಡೆ. ಆ ಬಳಿಕ ಅವರು ಮನೆಯಿಂದ ಹೊರಕ್ಕೆ ಬಂದ ಮೇಲೆ ಭೇಟಿಯಾಗುವೆ ಅಂದಿದ್ರು. ಆದರೆ ಇದುವರೆಗೂ ಪತ್ತೆ ಇಲ್ಲ ಎಂದು ನೋವನ್ನ ತೋಡಿಕೊಂಡಿದ್ದಾರೆ. ಅಷ್ಟಕ್ಕೂ ಗಿಲ್ಲಿ ನಟ ಸದ್ಯ ಸಖತ್ ಬಿಸಿ ಇರುವ ಕಾರಣ ಅವರಿಗೆ ಭೇಟಿಯಾಗಲು ಸಮಯ ಸಿಗದೆ ಹೋಗಿರಬಹುದು. ಆದರೆ ಅವರನ್ನ ಭೇಟಿಯಾಗಿ ಫೋಟೋ ಕ್ಲಿಕ್ಕಿಸಿ ಸ್ಟಾರ್ ಆಗುವ ಹಂಬಲ ಇರುವ ಇವರಿಗೆ ಇದು ಬೇಸರ ತರಿಸಿರೋದು ಸಹಜವೇ. ಅವರು ಕಾಲ್ ಮಾಡಿದ್ರು, ನನ್ನನ್ನ ವಿಚಾರಿಸಿಕೊಂಡ್ರು. ಆಗ ನಾನು ಅವರ ಹೆಸರಿನಲ್ಲಿ ತೇರು ಎಳೆಯಲು ಹೋಗಿದ್ದೆ, ಆದ್ದರಿಂದ ವಾಪಸ್ ಬಂದ ಮೇಲೆ ಕಾಲ್ ಮಾಡ್ತೇನೆ ಎಂದೆ. ವಾಪಸ್ ಬಂದ ಮೇಲೆ ನೋಡಿದ್ರೆ ಅವರು ಫೋನ್ಗೆ ಸಿಗ್ಲೇ ಇಲ್ಲ, ಶೂಟಿಂಗ್ನಲ್ಲಿ ಬ್ಯುಸಿ, ಅದು ಇದು ಅಂತ ಎಂದಿದ್ದಾರೆ. ಅಲ್ಲಿಗೆ ಗಿಲ್ಲಿ ನಟ ಕೊಟ್ಟ ಮಾತನ್ನ ತಪ್ಪಲಿಲ್ಲ, ಕಾಲಂತೂ ಮಾಡಿದ್ದಾರೆ. ಆದ್ರೆ ಸಿಕ್ಕಾಪಟ್ಟೆ ಬ್ಯುಸಿ ಇರುವ ಕಾರಣ ಮೀಟ್ ಮಾಡಲು ಆಗಿಲ್ಲ ಎಂದ ಮೇಲೆ ಹೀಗೆ ಹೇಳೋದು ಸರಿಯಿಲ್ಲ ಎಂದು ಹಲವರು ಕಮೆಂಟ್ ಮೂಲಕ ತಿಳಿಸುತ್ತಿದ್ದಾರೆ. ಇನ್ನು ಗಿಲ್ಲಿ ನಟನ ಈ ಅಭಿಮಾನಿಯ ಮಾತಿಗೆ ನೀವೇನ್ ಹೇಳ್ತೀರಾ? ತಪ್ಪದೇ ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡುವುದರ ಮೂಲಕ ನಮಗೆ ತಿಳಿಸಿ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.